ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಇವತ್ತು ಮೂರನೇ ಸಂಸ್ಕಾರವಾದ Seemantonnayanada ಬಗ್ಗೆ ತಿಳ್ಕೊಳ್ಳೋಣ. ಸೀಮಂತ ಅಂದರೆ ಬೈತಲೆ ಅಂತ ಅರ್ಥ. ಅಂದರೆ ಮನೋಬುದ್ಧಿಗಳ ನರಮಂಡಲದ ಕೇಂದ್ರವಾದ ಮಿದುಳನ್ನು ಸೂಚಿಸೋದಕ್ಕೋಸ್ಕರ ಈ ಪದನ ಯೂಸ್ ಮಾಡ್ತಾರೆ. ಉನ್ನಯನ ಅಂದರೆ ಅಭಿವೃದ್ಧಿ ಅಂತ ಅರ್ಥ, ಡೆವಲಪ್ಮೆಂಟ್. ಅಂದರೆ ಗರ್ಭಸ್ಥ ಶಿಶುವಿನ ಮನೋಬುದ್ಧಿಗಳ ಅಭಿವೃದ್ಧಿಗಾಗಿ ಈ ಸಂಸ್ಕಾರ, ಅದರ ಶ್ರೇಯಸ್ಸಿಗಾಗಿ ಈ ಸಂಸ್ಕಾರ. ಈ ಸಂಸ್ಕಾರನ ಮಗುವಿನ ಮಿದುಳಿನ ನರಕೋಶಗಳು ರೂಪುಗೊಳ್ಳುವಂಥ 4ನೇ ತಿಂಗಳಲ್ಲಿ ಅಥವಾ ಈ ಮಿದುಳಿನ ನರಕೋಶಗಳು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತಲ್ಲ 6ನೇ ತಿಂಗಳು, ಅಥವಾ ಇಲ್ಲಿವರೆಗೂ ತಾಯಿಯದೇ ಒಂದು ಭಾಗ, ತಾಯಿಯ ಒಂದು ಅಂಗ ಅನ್ನಿಸ್ಕೊಂಡಿರುವಂಥ ಮಗುವು ತನ್ನದೇ ಆದ ಸ್ವಂತ ಅಸ್ತಿತ್ವ, ಸ್ವಂತ ಶರೀರ ಮನೋಬುದ್ಧಿಗಳ ಅಸ್ತಿತ್ವವನ್ನು ಪಡೆಯುವಂಥ 8ನೇ ತಿಂಗಳು ಈ ಸಂಸ್ಕಾರಕ್ಕೆ ಅತ್ಯಂತ ಸೂಕ್ತವಾದ ಸಮಯ. ಈ ಸಮಯದಲ್ಲಿ ತಾಯಿ ಮನಸ್ಥಿತಿ ಹೇಗಿರುತ್ತೋ ಮಗುವಿನ ಮನಸ್ಥಿತಿಯೂ ಕೂಡ ಹಾಗೇ ಇರುತ್ತೆ. ಇದರ ಹಿಂದಿನ ಸಂಸ್ಕಾರ ಪುಂಸವನ ಸಂಸ್ಕಾರ ಶಾರೀರಿಕ ಬಲಕ್ಕೋಸ್ಕರ ಆದರೆ ಇದು ಮನೋಬುದ್ಧಿಗಳ ಬಲಕ್ಕಾಗಿ ಮಾಡುವಂಥ ಸಂಸ್ಕಾರ. ಈ ಸಮಯದಲ್ಲಿ ತಾಯಿ ಏನು ಯೋಚನೆ ಮಾಡ್ತಾಳೋ ಅಂದರೆ ತಾಯಿಯ ಚಿಂತನೆ ಮತ್ತು ಚಿಂತೆ ಈ ಎರಡರ ಮೇಲೆ ಮಗುವಿನ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಡಿಪೆಂಡ್ ಆಗುತ್ತೆ. ತಾಯಿ ಚಿಂತನೆ ಮಾಡ್ತಾ ಇದ್ದರೆ ಮಗು ಹಿಗ್ತಾ ಇರುತ್ತೆ. ಅಂದರೆ ಯಾವ ಥರ ಚಿಂತನೆಗಳನ್ನು ಮಾಡ್ತಾಳೆ ಅದರ ಮೇಲೆ ಮಗು ಹಿಗ್ಗುತ್ತೆ, ಚಿಂತೆ ಮಾಡ್ತಾ ಇದ್ದರೆ ಮಗು ಕುಗ್ಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಪ್ರಯತ್ನಪೂರ್ವಕವಾಗಿ ಆದ್ರೂ ಗರ್ಭಿಣಿಯಾದವಳು ಉತ್ತಮ ಚಿಂತನೆಗಳನ್ನು, ಉತ್ತಮ ಯೋಚನೆಗಳನ್ನು, ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು. ಯುದ್ಧದ ವ್ಯೂಹದಲ್ಲಿ ಆಸಕ್ತಿ ಇದ್ದಂಥ ಸುಭದ್ರೆಯ ಮಗ ಅಭಿಮನ್ಯುವಿನ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನಿಮಗೆಲ್ಲ ಗೊತ್ತೇ ಇದೆ. ಅಲೆಕ್ಸಾಂಡರ್ ತಾಯಿ ಕೂಡ ಡೈಲಿ ತನ್ನ ಸೈನ್ಯದ ಕವಾಯತ್ತು ನೋಡ್ತಾ ಇದ್ಲು ತುಂಬ ಇಂಟ್ರೆಸ್ಟಿಂದ. ಹಾಗಾಗಿ ಅಲೆಕ್ಸಾಂಡರ್ಗೆ ವಿಶ್ವವಿಜೇತನಾಗಬೇಕೆಂಬ ಅತಿಯಾದ ಮಹತ್ವಾಕಾಂಕ್ಷೆಯ ಮೂಲ ಎಲ್ಲಿದೆ ಅಂದರೆ ಇಲ್ಲಿದೆ. ಅಂದರೆ ಯಾರು ಗರ್ಭಿಣಿಯಾಗಿರ್ತಾಳೋ ಆ ಗರ್ಭಿಣಿ ಸ್ತ್ರೀ ಪ್ರಯತ್ನಪೂರ್ವಕವಾಗಿ ಫೋರ್ಸೇಬಲಿಯಾಗಿ ಒಳ್ಳೊಳ್ಳೆ ಕೆಲಸಗಳನ್ನು, ಒಳ್ಳೊಳ್ಳೆ ಯೋಚನೆಗಳನ್ನು, ಒಳ್ಳೊಳ್ಳೆ ಮಾತುಗಳನ್ನು ಕೇಳಿಸ್ಕೊಳ್ಳೋದಾಗಲಿ, ಒಳ್ಳೊಳ್ಳೆ ಮಾತುಗಳನ್ನು ಆಡೋದಾಗಲಿ ಪ್ರತಿಯೊಂದನ್ನು ಒಳ್ಳೆಯದಾಗಿ ಮಾಡಬೇಕು. ಅದರಿಂದ ಮಗುವಿನ ಅಭಿವೃದ್ಧಿ ಚೆನ್ನಾಗಾಗತ್ತೆ.
ಅಷ್ಟೇ ಅಲ್ಲದೆ ಮನೆಯವರೆಲ್ಲರೂ ಕೂಡ ಇದೆಲ್ಲದಕ್ಕೂ ಸಹಕರಿಸಬೇಕು. ಅಂದರೆ ಅವಳಿಗೆ ಒಳ್ಳೊಳ್ಳೆ ವಿಷಯಗಳನ್ನ ಹೇಳೋದಾಗಲಿ, ಇಂಥ ಸಮಯದಲ್ಲಿ ಅದಕ್ಕೆ ವೇದ ಮಂತ್ರಗಳನ್ನು, ವೇದಗಳು ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಎಲ್ಲರೂ ಒಂದು ಭಗವದ್ಗೀತೆನೋ ಒಂದು ಒಳ್ಳೆ ಮಹಾಪುರುಷರ ಕಥೆಗಳನ್ನು ಹೇಳ್ತಾ ಇರ್ತಾರೆ. ಮನೆಯಲ್ಲಿ ಹಿರಿಯರು ಗರ್ಭಿಣಿನ ಕೂರಿಸ್ಕೊಂಡು ಇವೆಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಒಳ್ಳೆ ಕಥೆಗಳನ್ನ ಹೇಳೋದು, ನೀತಿ ಕಥೆಗಳನ್ನು ಹೇಳೋದು, ಅವರಿಗೆ ಪ್ರಾಮಾಣಿಕತೆ, ನೀತಿ ಅನ್ನೋದನ್ನು ಈಗಲಿಂದಾನೇ ಅಭ್ಯಾಸ ಮಾಡಿಸೋದು. ಯಾಕಂದರೆ ನಾವು ಏನು ಕೇಳಿಸ್ಕೊಂಡು ಅದನ್ನು ಯೋಚನೆ ಮಾಡ್ತೀವೋ ಅದೇ ಆ ಮಗುವಿನ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಒಳ್ಳೊಳ್ಳೆ ಮಕ್ಕಳು ಹೊಟ್ಟೆಯಲ್ಲೇ ಏನಕ್ಕೆ ರೆಡಿ ಆಗ್ತಿದ್ರು ಅವಾಗೆಲ್ಲ? ಈ ಶಿವಾಜಿ ಕಥೆ ಆಗಿರಬಹುದು, ಮಹಾರಾಣಾ ಪ್ರತಾಪ್ ಆಗಿರ್ಬೋದು, ಮಹಾನುಭಾವರಾಗಿರ್ಬೋದು, ಎಷ್ಟೊಂದು ಜನ ಇದ್ದಾರೆ. ಪ್ರತಿಯೊಬ್ಬರ ಕಥೆಯನ್ನು, ವೀರಗಾಥೆಗಳನ್ನು ಅವ್ರಿಗೆ ಹೇಳೋದಾಗಲಿ, ಈಗ ವೇದಗಳು ಗೊತ್ತಿರೋದ್ರಿಂದ ವೇದ ಮಂತ್ರಗಳನ್ನು ಹೇಳಿ ಅದರ ಅರ್ಥನ ತಿಳಿಸ್ಕೊಡೋದಾಗಲಿ, ಹೀಗೆಲ್ಲ ಒಳ್ಳೊಳ್ಳೆ ವಿಷಯಗಳನ್ನ ಹೇಳಬೇಕು, ಒಳ್ಳೊಳ್ಳೆ ವಿಷಯಗಳನ್ನೇ ತೋರಿಸ್ಬೇಕು, ಒಳ್ಳೊಳ್ಳೆ ಯೋಚನೆ ಮಾಡೋ ಹಾಗೆ ಅವ್ರನ್ನ ಮಾಡೋದಕ್ಕೆ ಮನೆಯ ಎಲ್ಲ ಕುಟುಂಬದ ಸದಸ್ಯರು ಅವ್ರಿಗೆ ಹೆಲ್ಪ್ ಮಾಡಬೇಕು. ಮನೆಯ ಯಾವುದೇ ಸಮಸ್ಯೆಗಳಾಗಲಿ, ಅಂದರೆ ಒಂದು ಸಂಸಾರ ಅಂದಮೇಲೆ ಸಮಸ್ಯೆಗಳಾಗಲಿ ಏರುಪೇರುಗಳಾಗಲಿ ಇದ್ದೇ ಇರುತ್ತೆ ಒಂದು ಕುಟುಂಬದಲ್ಲಿ. ಕುಟುಂಬಸ್ಥರ ಜೊತೆಗೆ ಆ ಒಂದು ಮನೆಯ ಯಜಮಾನ ಮತ್ತು ಗರ್ಭಿಣಿಯ ಯಜಮಾನ ಆಗಿರುವಂಥ ಆಕೆಯ ಪತಿ ಯಾರಿರ್ತಾರೋ ಅವರು ವಿಶೇಷ ಹೊಣೆಗಾರಿಕೆ, ಅಂದರೆ ಸಂಸಾರದ ಯಾವುದೇ ಏರುಪೇರುಗಳು, ಸಮಸ್ಯೆಗಳು ಗರ್ಭಿಣಿಯ ಮೇಲೆ ಯಾವುದೇ ಪ್ರಭಾವ ಬೀರದೇ ಇರೋ ಹಾಗೆ, ಕೆಟ್ಟ ಪ್ರಭಾವಗಳನ್ನು ಬೀರದೇ ಇರೋ ಹಾಗೆ ವಿಶೇಷ ಹೊಣೆಗಾರಿಕೆ, ವಿಶೇಷ ರೆಸ್ಪಾನ್ಸಿಬಿಲಿಟಿನ ತಗೋಬೇಕಾಗತ್ತೆ. ಇನ್ನು ಪತಿ ಪತ್ನಿಯರು ಏಕಾಂತದಲ್ಲಿ ಈ ಮಗುವಿನಲ್ಲಿ ಯಾವ್ಯಾವ ಗುಣ ಬರಬೇಕು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಎಲ್ಲ ಗಂಡ ಹೆಂಡತಿನೂ ಕೂಡ ನಮ್ಮ ಮಗು ಹಾಗಿರಬೇಕು, ಹೀಗಿರಬೇಕು, ಪ್ರತಿಯೊಂದು ಒಂದು ಆಸೆ ಪಡೋದು ಸಹಜ. ಆಸೆ ಪಡೋದಲ್ಲದೆ ಅದನ್ನು ಯಾವಾಗಲೂ ಡಿಸ್ಕಸ್ ಮಾಡ್ತಾನೆ ಇರ್ತಾರೆ. ನಾವು ಅಂದ್ಕೊಳ್ಳೋ ಎಲ್ಲ ಗುಣಗಳು ಕೂಡ ಆ ಮಗುವಿನಲ್ಲಿ ಮೊಳಕೆ ಒಡೆಯೋ ಹಾಗೆ, ಆ ಮಗುವಿನಲ್ಲಿ ಮೂಡೋ ಹಾಗೆ ನಾವು ಯೋಚನೆ ಮತ್ತು ಯೋಜನೆ ಎರಡನ್ನೂ ಗಂಡ ಹೆಂಡತಿಯರು ಇಬ್ಬರು ಮಾಡಬೇಕಾಗತ್ತೆ. ಇದರಲ್ಲಿ ಒಂದು ಚಿಕ್ಕ ಪ್ರೊಸೀಜರ್ ಮಾಡೋದಿರುತ್ತೆ. ಅಂದರೆ ಈ ಒಂದು ಯೋಚನೆ ನಾವು ಯಾವ್ಯಾವ ಗುಣಗಳು ಮಗುವಿನಲ್ಲಿ ಬರಬೇಕು ಅಂತ ಆಸೆ ಪಡ್ತಿದ್ದೀವೋ ಅದನ್ನು ಪಾಸಿಟಿವ್ ಆಗಿ ಹೊರಗಡೆ ತಿಳಿಸ್ಕೊಡೋದಕ್ಕೆ, ತನ್ನ ಭಾವನೆಯನ್ನು ಹೊರಗಡೆ ಪಾಸಿಟಿವ್ ಆಗಿ ತಿಳಿಸ್ಕೊಡೋದಕ್ಕೆ ಒಂದು ಚಿಕ್ಕ ಶಾಸ್ತ್ರದ ಮೂಲಕ ಗಂಡ ಹೆಂಡತಿ ಇಬ್ಬರು ಒಂದು ಚಿಕ್ಕದಾದ ಒಂದು ಪ್ರೊಸೀಜರ್ ಮಾಡ್ತಾರೆ. ಒಂದು ಚಿಕ್ಕ ಯಜ್ಞ ಮಾಡಬೇಕು, ಒಂದು ಚಿಕ್ಕ ಹವನ ನಡೆಸಬೇಕು. ಅದರಲ್ಲಿ ಒಂದು ಖಿಚಡಿ ಮಾಡಿ, ಅಂದರೆ ಅವಳಿಗೆ ಹಿತವಾಗಿರುವಂಥ ಒಂದು ಖಿಚಡಿಯನ್ನು, ತರಕಾರಿಗಳು, ಹೆಸರುಬೇಳೆ ಅನ್ನ ಹಾಕಿರುವಂಥ, ಅಕ್ಕಿ ಹಾಕಿರುವಂಥ ಒಂದು ಖಿಚಡಿ ರೆಡಿ ಮಾಡಿ ಅದರಲ್ಲಿ ಜಾಸ್ತಿ ತುಪ್ಪ ಹಾಕಬೇಕು. ಆ ತುಪ್ಪದಲ್ಲಿ ನಮ್ಮ ಪ್ರತಿಬಿಂಬ ಕಾಣುವಷ್ಟು ತುಪ್ಪವನ್ನು ಅದರಲ್ಲಿ ಹಾಕಿಬಿಟ್ಟು ಗಂಡ ಕೇಳ್ತಾನೆ, ಕಿಂ ಪಶ್ಯಸಿ ಪ್ರಜಾಂ ಪಶೂನ್ ಸೌಭಾಗ್ಯಂ ಮಹ್ಯಂ ದೀರ್ಘಾಯುಷ್ಟ್ವಂ ಪತ್ಯುಹು. ಇದು ಮಂತ್ರ ಬ್ರಾಹ್ಮಣದ 155 ಅದರ ಮಂತ್ರ.
ಈ ಮಂತ್ರದಲ್ಲಿ ಪತಿಯಾದವನು ಕಿಂ ಪಶ್ಯಸಿ ಅಂದರೆ ಏನನ್ನು ನೋಡುತ್ತಿದ್ದೀಯೇ, ಆ ಖಿಚಡಿಯಲ್ಲಿ ತುಪ್ಪ ಹಾಕಿದಂಥ ಪಾತ್ರೆಯಲ್ಲಿ ಆ ತುಪ್ಪದಲ್ಲಿ ನೀನು ಏನು ಕಾಣುತ್ತಿದೀಯಾ ಅಂತ ಪತಿಯಾದವರು ಕೇಳ್ತಾರೆ. ಆವಾಗ ಪತ್ನಿ ಆನ್ಸರ್ ಮಾಡ್ತಾಳೆ, ನಾನು ನಮ್ಮ ಉತ್ತಮ ಸಂತಾನವನ್ನು, ಧನ ಧನ ಧಾನ್ಯವನ್ನು, ಸಂಪತ್ತನ್ನು ಹಾಗೂ ಪತಿ ಪತ್ನಿಯರಾದ ನಮ್ಮಿಬ್ಬರ ದೀರ್ಘಾಯುಷ್ಯನ್ನು ನೋಡ್ತಾ ಇದ್ದೀನಿ ಅಂತ ಉತ್ತರ ಕೊಡ್ತಾಳೆ. ಈ ಒಂದು ಚಿಕ್ಕ ಪ್ರೊಸೀಜರ್, ಒಂದು ಹವನದೊಂದಿಗೆ ಈ ಸಂಸ್ಕಾರವನ್ನು ನಾವು ಮುಕ್ತಾಯ ಮಾಡ್ತೀವಿ. ಇದರಲ್ಲಿ ಪಾಲ್ಗೊಂಡಿರುವಂಥ ಹಿರಿಯರು, ಜ್ಞಾನಿಗಳು ಆ ಗರ್ಭಿಣಿಯ ಹೊಟ್ಟೆಯಲ್ಲಿ ತುಂಬ ಜ್ಞಾನವಂತವಾದ, ಬುದ್ಧಿವಂತನಾದ, ಆರೋಗ್ಯವಂತ ಮಗುವಿಗೆ ಜನ್ಮ ಕೊಡಲಿ ಅಂತ ಆಶೀರ್ವಾದ ಮಾಡಿ ಅದಕ್ಕೆ ತಕ್ಕನಾದ ಮಾರ್ಗದರ್ಶನವನ್ನು ಕೂಡ ಕೊಡಬೇಕು. ಇಲ್ಲಿಗೆ ಈ ಒಂದು ಸಂಸ್ಕಾರ ಕಂಪ್ಲೀಟ್ ಆಗತ್ತೆ. ಇದು ಮೂರನೆಯ ಸಂಸ್ಕಾರ, Seemantonnayan ಸಂಸ್ಕಾರ. ಇದರ ಸರಿಯಾದ ಅರ್ಥ ಹೇಳಿ ಪ್ರತಿಯೊಂದು ಸಂಸ್ಕಾರವನ್ನು ಮಾಡೋದು ತುಂಬ ಮುಖ್ಯ. ಏಕೆಂದರೆ ಗರ್ಭದಲ್ಲೇ ಮಗು ಇರುವಾಗಲೇ ಆ ತಂದೆ ತಾಯಿಗೆ ಕೂಡ ಇದು ಚೆನ್ನಾಗಿ ಮಿದುಳಿಗೆ, ತಲೆಗೆ ಹೋದರೆ ಮಾತ್ರ ಆ ಮಗುವಿಗೂ ಇದರ ಲಾಭ ಆಗೋಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಂದನ್ನು ಸರಿಯಾಗಿ ತಿಳಿಸಿಕೊಡಬೇಕು. ಮುಂದಿನ ಸಂಸ್ಕಾರ, ನಾಲ್ಕನೇ ಸಂಸ್ಕಾರದ ಜೊತೆ ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.